ನಮಸ್ಕಾರ ಸ್ನೇಹಿತರೆ, Kanishkas ವ್ಲಾಗ್ಸ್ಗೆ ಸ್ವಾಗತ. ಇವತ್ತು ನಾವು ಮನೆಯಲ್ಲೇ ಪುಳಿಯೋಗರೆ ಪುಡಿ ಹೇಗೆ ಮಾಡೋದು ಅಂತ ನೋಡೋಣ. ಹೊರಗಡೆ ಪ್ಯಾಕೆಟಲ್ಲಿ ದುಡ್ಡು ಕೊಟ್ಟು ತಂದು ಪುಳಿಯೋಗರೆ ಮಾಡ್ಕೊಳ್ಳೋದಕ್ಕಿಂತ ನಾವೇ ಮನೆಯಲ್ಲಿ ಫ್ರೆಶ್ ಆಗಿ ಹೆಲ್ದಿಯಾಗಿ ಮಾಡ್ಕೊಳ್ಳೋದು ಈಸಿನೂ ಹೌದು, ಸ್ವಲ್ಪ ಸಮಯ ಹಿಡಿದ್ರೂ ಇದು ಕೂಡ ವರ್ಷ ವರ್ಷದ ತನಕನೂ ನಾವು ಹಾಗೇನೆ ಫ್ರಿಜ್ನಲ್ಲಿ ಇಟ್ಕೊಂಡು ಬಳಸ್ಬೋದು. ಬನ್ನಿ ಹೇಗೆ ಮಾಡೋದು ನೋಡೋಣ. ಈ ಇಡೀ ಪುಳಿಯೋಗರೆ ಪುಡಿ ಮಾಡ್ಕೊಳ್ಳೋವರೆಗೂ ಒಲೆನ ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ, ಜಾಸ್ತಿ ಫ್ಲೇಮಲ್ಲಿ ಯಾವ ಕಾರಣಕ್ಕೂ ಇಡಬೇಡಿ. ಇಲ್ಲಿ ನಾನು ಐವತ್ತು ಗ್ರಾಮ್ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ನಾಲ್ಕರಿಂದ ಐದು ಗುಂಟೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಲೋ ಫ್ಲೇಮಲ್ಲಿ ಇದನ್ನು ಚೆನ್ನಾಗಿ ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಹುರ್ಕೊಳ್ಳಿ. ಇದಕ್ಕೆ ನಾಲ್ಕರಿಂದ ಐದು ಕಡ್ಡಿ ಕರ್ಬೇವಿನ ಸೊಪ್ಪು ಯೂಸ್ ಮಾಡಿದ್ದೀನಿ. ಕರ್ಬೇವಿನ ಸೊಪ್ಪು ಗರಿ ಗರಿಯಾಗಿ ಆಗೋವರೆಗೂ ಹುರಿರಿ. ನಂತರ ಅದಕ್ಕೆ ಸ್ವಲ್ಪ ಇಂಗನ್ನು ಸೇರಿಸ್ಕೊಳ್ಳಿ. ಈಗ ಈ ಮೆಣಸಿನ್ಕಾಯಿ ತಣ್ಣಗಾಗೋದಕ್ಕೆ ಒಂದು ಪ್ಯಾನಲ್ಲಿ ಸೈಡಲ್ಲಿ ಇಟ್ಕೊಳ್ಳಿ. ನಂತರ ಅದೇ ಬಾಣಲೆಗೆ ಈಗಿನ ಎಣ್ಣೆ ಹಾಕೋ ಅವಶ್ಯಕತೆ ಇಲ್ಲ. ಹಾಗೇನೆ ಒಂದು ಸ್ಪೂನಲ್ಲಿ ಸಾಸಿವೆ, ಅರ್ಧ ಸ್ಪೂನ್ ಮೆಂತ್ಯ, ಹಾಗೆ ಒಂದು ಸ್ಪೂನು ಕಾಳುಮೆಣಸು, ಇದಿಷ್ಟನ್ನು ಲೋ ಫ್ಲೇಮಲ್ಲಿ ಚೆನ್ನಾಗಿ ಘಮ್ಮಂತ ಪರಿಮಳ ಬರೋವರೆಗೂ ಹುರ್ಕೊಳ್ಳಿ. ನೋಡಿ, ಅದರ ಬಣ್ಣ ಬದಲಾಯಿಸಿದೆ, ಸಾಸಿವೆ ಸಿಡಿತಾ ಇದೆ. ಆವಾಗ ನಾವು ತೆಗೆದು ಅದನ್ನು ಬೇರೆ ಪಾತ್ರೆಯಲ್ಲಿ ತಣ್ಣಗಾಗೋದಕ್ಕೆ ಬಿಡೋಣ. ಮತ್ತೊಂದು ಬಿಳಿ ಎಳ್ಳು, ಇದು ನಾನಿಲ್ಲಿ ಇಪ್ಪತ್ತೈದು ಗ್ರಾಮ್ ಆಗೋಷ್ಟು ತೊಗೊಂಡಿದ್ದೀನಿ, ಅಂದರೆ ನಾಲ್ಕು ಸ್ಪೂನಷ್ಟು. ದೊಡ್ಡ ಸ್ಪೂನಲ್ಲಿ ನಾಲ್ಕು ಸ್ಪೂನ್ ತೊಗೊಂಡಿದ್ದೀನಿ ಎಳ್ಳು. ಅಂದಾಜಿದು ಇಪ್ಪತ್ತೈದು ಗ್ರಾಮ್ ಆಗುತ್ತೆ. ಅದನ್ನು ಚೆನ್ನಾಗಿ ಸಿಡಿಯೋವರೆಗೂ ಹುರ್ಕೊಂಡು ತಣ್ಣಗಾಗಕ್ಕೆ ಬಿಡಿ. ಎಪ್ಪತ್ತೈದು ಗ್ರಾಮ್ ಧನಿಯಾ ತೊಗೊಂಡಿದ್ದೀನಿ. ನೀವು ಧನಿಯಾ ಪುಡಿನ ಬೇಕಾದರೂ ತೊಗೋಬೋದು. ಧನಿಯಾ ಪುಡಿ ಆದರೆ ಒಂದು ನಿಮಿಷದೊಳಗಡೆ ಅದನ್ನು ಹುರಿದು ತೆಗೆದಿಟ್ಕೊಂಬಿಡಿ. ಇಲ್ಲಿ ಇಡೀ ಧನಿಯಾ ಆಗಿದ್ದರಿಂದ ನಾನು ಒಂದು ಮೂರು ನಿಮಿಷ ಲೋ ಫ್ಲೇಮಲ್ಲಿ ಹುರಿದಿದ್ದೀನಿ. ನಂತರ ಐವತ್ತು ಗ್ರಾಮಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಜೀರಿಗೆ ಕೂಡ ಒಂದು ಮೂರು ನಿಮಿಷದ ಕಾಲ ಲೋ ಫ್ಲೇಮಲ್ಲಿ ನಿಧಾನವಾಗಿ ಹುರಿರಿ. ಅದು ಕಲರ್ ಚೇಂಜ್ ಆಗುತ್ತೆ, ಆವಾಗ ಅದನ್ನು ತೆಗೆದು ತಣ್ಣಗಾಗಕ್ಕೆ ಬಿಡಿ. ಕಡಲೆಬೇಳೆ ಹಾಗೆ ಉದ್ದಿನಬೇಳೆ ಎರಡನ್ನೂ ಇಪ್ಪತ್ತೈದು ಇಪ್ಪತ್ತೈದು ಗ್ರಾಮ್ ತೊಗೊಂಡಿದ್ದೀನಿ. ಅದು ಕೂಡ ಉದ್ದಿನಬೇಳೆ ಘಮ ಘಮ ಅಂತ ಪರಿಮಳ ಬರುತ್ತೆ, ಆವಾಗ ಅದನ್ನು ತಣ್ಣಗಾಗೋದಕ್ಕೆ ಬಿಡಿ. ನಂತರ ಒಣಕೊಬ್ಬರಿ ಒಣಕೊಬ್ಬರಿ ಇಲ್ಲಿ ನಾನು ಅರ್ಧ ಹೋಳಿಗಿಂತ ಸ್ವಲ್ಪ ಕಮ್ಮಿ ತೊಗೊಂಡಿದ್ದೀನಿ. ಈ ರೀತಿ ಎಣ್ಣೆಯಲ್ಲಿ ಬ್ರೌನ್ ಕಲರ್ ಬರೋವರೆಗೂ ಹುರಿದು ತೆಗೆದಿಟ್ಕೊಂಡಿದ್ದೀನಿ. ಹುಣಸೆ ಹಣ್ಣನ್ನು ಎರಡು ದಿನ ನಾನು ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿದ್ದೀನಿ. ಅದನ್ನು ಕೂಡ ಇಲ್ಲಿ ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ತಾ ಇದ್ದೀನಿ.
ಒಂದು ಸ್ಪೂನಷ್ಟು ಅರಿಶಿನ ಪುಡಿ. ಇದಿಷ್ಟನ್ನು ಪುಡಿ ಮಾಡ್ಕೊಳ್ಳೋದಕ್ಕೆ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳುವಾಗ ನನ್ನ ಹತ್ರ ಬೆಲ್ಲದ ಪುಡಿ ಇತ್ತು. ಬೆಲ್ಲದ ಪುಡಿನ ನಾನು ಸೇರಿಸಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಬೆಲ್ಲದ ಪುಡಿ ಇಲ್ಲ ಅಂದರೆ ಬೆಲ್ಲನ ತುರಿದಿಟ್ಕೊಂಡು ಯೂಸ್ ಮಾಡ್ಬೋದು. ನೋಡಿ, ಹುಣಸೆ ಹಣ್ಣು ಸರಿಯಾಗಿ ಪುಡಿ ಆಗೋಕ್ಕೋಸ್ಕರ ಇಲ್ಲಿ ಪುಳಿಯೋಗರೆ ಪುಡಿ ಮಾಡ್ಕೊಳ್ಳುವಾಗ ಸ್ವಲ್ಪ ಪುಡಿನ ನಾನು ಅದ್ರ ಜೊತೆ ಮಿಕ್ಸ್ ಮಾಡಿಕೊಂಡು ಒಟ್ಟಿಗೆ ರುಬ್ಬಿದ್ರೆ ತುಂಬ ಚೆನ್ನಾಗಿ ಪುಡಿ ಆಗುತ್ತೆ. ಹಾಗೆಲ್ಲಾರು ಗಂಟಿತ್ತು ಅಂದರೆ ಕೈಯಲ್ಲಿ ಅದನ್ನು ಒಡ್ಕೊಳ್ಳಿ, ತುಂಬ ಗಂಟೇನಿರಲ್ಲ, ಚೆನ್ನಾಗೇ ಹುಣಸೆಹಣ್ಣು ಪುಡಿ ಆಗುತ್ತೆ. ನಂತರ ಇಲ್ಲಿ ಒಗ್ಗರಣೆಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕಿ ನಾಲ್ಕರಿಂದ ಐದು ಸ್ಪೂನ್ ಎಣ್ಣೆ ಹಾಕಿ ಅದಕ್ಕೆ ಕಡಲೆಬೇಳೆ ಹಾಕಿ ಚೂರು ಫ್ರೈ ಆಗುವಾಗ ನೆಲಗಡಲೆ ಬೀಜ ಹಾಕಿ, ನಂತರ ಉದ್ದಿನಬೇಳೆ ಹಾಕಿ. ಈ ಕಡಲೆಬೇಳೆ, ಉದ್ದಿನಬೇಳೆ, ನೆಲಗಡಲೆ ಕೆಲವ್ರಿಗೆ ಚೆನ್ನಾಗಿ ಸಿಕ್ಕಬೇಕು ತಿನ್ನೋಕ್ಕೆ ಅಂತ ಇರುತ್ತೆ, ಅಂಥವ್ರು ಹೆಚ್ಚಾಗಿ ಹಾಕ್ಕೊತಾರೆ. ಇಲ್ಲ ಅಂದರೆ ನೀವು ಕಮ್ಮಿನೇ ಬಳಸ್ಬೋದು. ಅದಕ್ಕೆ ಒಂದು ಸ್ಪೂನ್ ಉಪ್ಪು ಮತ್ತು ಒಂದು ಸ್ಪೂನು ಅಚ್ಕಾರದ ಪುಡಿ ಹಾಕ್ಕೊಂಡಿದ್ದೀನಿ. ಇದು ಬಣ್ಣಕ್ಕೋಸ್ಕರ, ನೀವು ಇದನ್ನು ಸ್ಕಿಪ್ ಮಾಡ್ಬೋದು. ಉಪ್ಪು ಹಾಕಿದ ನಂತರ ಅಚ್ಕಾರದ ಪುಡಿ ಹಾಕೋ ಅವಶ್ಯಕತೆ ಏನಿಲ್ಲ. ಇಲ್ಲಿ ಕಲರ್ ಚೆನ್ನಾಗಿ ಬರಲಿ ಅಂತ ನಾನು ಹಾಕಿದ್ದೀನಿ. ನಂತರ ಬ್ಯಾಡಗಿ ಮೆಣಸಿನ್ಕಾಯಿ ಐದರಿಂದ ಆರು ಸಣ್ಣದಾಗಿ ಮುರಿದ್ಬಿಟ್ಟು ಒಗ್ಗರಣೆಗೆ ಹಾಕಿದ್ದೀನಿ. ಹಾಗೆ ಕರಿಬೇವಿನ ಸೊಪ್ಪು ಹಾಕಿದ್ದೀನಿ. ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದೆ ಅಂತ ಅನ್ನುವಾಗ ಪುಡಿ ಏನು ಮಾಡ್ಕೊಂಡಿದ್ದೀವಿ ನಾವು ಅದನ್ನು ಬಾಣಲೆನಲ್ಲಿ ಒಂದು ಎರಡು ನಿಮಿಷ ಕೈ ಆಡಿಸಿ ಸ್ಟವ್ನ ಆಫ್ ಮಾಡಿಬಿಡಿ. ನೋಡಿ, ಕೊನೆಯಲ್ಲಿ ಬಾಣಲೆಯಿಂದ ಇಳಿಸುವಾಗ ಒಂದು ಸಲ ಉಪ್ಪು ನೋಡ್ಕೊಳ್ಳಿ. ಇಲ್ಲಿ ಉಪ್ಪು ಕಮ್ಮಿ ಆಗಿತ್ತು, ಹಾಗಾಗಿ ನಾನು ಮತ್ತೆ ಉಪ್ಪು ಸೇರಿಸ್ಕೊಂಡಿದ್ದೀನಿ. ಇಷ್ಟಪಡೋರು ಮೇಲ್ಗಡೆ ಕೆಲವರು ಸಕ್ಕರೆನ ಕೂಡ ಉದುರಿಸ್ಕೊತಾರೆ, ಅದು ಆಪ್ಷನಲ್. ನೋಡಿ, ಹೀಗೆ ಹೊರಗಡೆಯಿಂದ ಜಾಸ್ತಿ ದುಡ್ಡು ಕೊಟ್ಟು ಪ್ಯಾಕೆಟಲ್ಲಿ ನಾವು ಪುಳಿಯೋಗರೆ ಪುಡಿ ತಂದು ಮಾಡೋದಕ್ಕಿಂತ ಮನೇಲೇ ಅದಕ್ಕಿಂತ ಕಮ್ಮಿ ಬೆಲೆಯಲ್ಲೇ ನಾವು ಪುಡಿ ಮಾಡ್ಕೋಬೋದು. Budget friendly ಪುಳಿಯೋಗರೆ ಇದು. ಹಾಗಾಗಿ ನೀವು ಮನೇಲೇ ಮಾಡ್ಕೊಳ್ಳಿ. ಹೇಗಿತ್ತು ಅಂತ ಕಮೆಂಟ್ ಮಾಡಿ. Thank you.